ನಮಸ್ಕಾರ ವೀಕ್ಷಕರೇ, ವಯನಾಡು ಸಂಸದ ರಾಹುಲ್ ಗಾಂಧಿಗೆ ಭಾರಿ ಮುಖಭಂಗ ಆಗಿದೆ. ದುರಂತ ನಡೆದು ಮೂರು ದಿನಗಳ ಬಳಿಕ ಸ್ಥಳಕ್ಕೆ ಧಾವಿಸಿ ಜನರನ್ನ ಮಾತಾಡಿಸಲು ಹೋದಾಗ ಅಲ್ಲಿನ ಜನರು ರೊಚ್ಚಿಗೆದ್ದಿದ್ದಾರೆ. ಕಾರಣ ಏನ್ ಗೊತ್ತಾ? ಸಮೀಕ್ಷೆಗೆ ಬಂದ ರಾಹುಲ್ ಗಾಂಧಿ ಕಾಲು ಕೆಸರಾಗುತ್ತೆ ಅಂತ ಕೆಳಗೆ ಇಳಿಯದೆ ಕಾರೊಳಗೆ ಕೂತಿದ್ರು. ಕೇರಳ ಅಂದ್ರೆ ಅಲ್ಲಿ ಕಾಂಗ್ರೆಸ್ಗೆ ಬಹಳ ಈಸಿ, ವಯನಾಡಿನ ಜನರಿಗೆ ಬಿಜೆಪಿ ಕಂಡ್ರೆ ಆಗೋದಿಲ್ಲ, ದೇಶದ ವಿರುದ್ಧ ನಿಲ್ಲೋದಕ್ಕೂ ಅಲ್ಲಿ ಕೆಲವರು ರೆಡಿ ಇದ್ದಾರೆ, ಆದ್ರಿಂದ ನಮಗೆ ಅಲ್ಲಿ ಗೆಲ್ಲೋದು ಈಸಿ ಅಂತ ಕಾಂಗ್ರೆಸ್ ಹಾಗೂ ರಾಹುಲ್ ಅಂದುಕೊಂಡಿದ್ರು. ಆದ್ರೆ ಈಗ ಜನ ರೊಚ್ಚಿಗೆದ್ದಿರೋದನ್ನ ನೋಡಿ ಒಂದು ಕ್ಷಣ ತಂಡ ಹೊಡೆದಿದ್ದಾರೆ. ಮೊದಲೇ ಎರಡು ಕ್ಷೇತ್ರದಲ್ಲಿ ಗೆದ್ದ ಜೋಶ್ನಲ್ಲಿ ವಯನಾಡಿಗೆ ರಾಜೀನಾಮೆಯನ್ನ ನೀಡಿದ್ರು. ಆ ಅಸಮಾಧಾನ ಬೇರೆ ಇತ್ತು. ಈಗ ಜನ ಏನಂದ್ಕೊಳ್ತಾರೋ ಅನ್ನೋ ಕಾರಣಕ್ಕೆ ವಿಸಿಟ್ ನೀಡಿದ್ದೆ ತಡ, ಅದು ಬ್ಯಾಕ್ ಫೈರ್ ಆಗ್ತಾ ಇದೆ. ಕಾರೊಳಗೆ ಕುಳಿತು ಸಮೀಕ್ಷೆ ಮಾಡ್ತಾ ಇದ್ದ ರಾಹುಲ್ ಮೇಲೆ ವ್ಯಕ್ತಿಯೊಬ್ಬ ಮುಗಿಬಿದ್ದ ವಿಡಿಯೋ ಫುಲ್ ವೈರಲ್ ಆಗ್ತಾ ಇದೆ. ಹಾಗಿದ್ರೆ ರಾಹುಲ್ ವಿರುದ್ಧ ವಯನಾಡು ನಿಂತಿರೋದು ಯಾಕೆ? ಒಂದೇ ಮನಸ್ಥಿತಿಯ ಜನರ ಮಧ್ಯೆ ವೈಮನಸ್ಸು ಬಂದಿದ್ ಯಾಕೆ? ಮುಂದೆ ಇದು ರಾಜಕೀಯವಾಗಿ ಎಫೆಕ್ಟ್ ಆಗುತ್ತಾ? ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಒಂದು ಸ್ವಲ್ಪ ದೇಶ ವಿರೋಧಿ ಮನಸ್ಥಿತಿ ಇದೆ ಅಂತ ಗೊತ್ತಾದ್ರೆ ಸಾಕು, ಅವರನ್ನ ಈಸಿಯಾಗಿ ಕ್ಯಾಚ್ ಮಾಡ್ಬೋದು, ಅವರನ್ನ ಹೇಗೆ ಬೇಕಾದ್ರೂ ರಾಜಕೀಯವಾಗಿ ಬಳಸಿಕೊಳ್ಬೋದು, ಯಾರ ವಿರುದ್ಧ ಬೇಕಾದ್ರೂ ಎತ್ತಿ ಕಟ್ಬೋದು ಅನ್ನೋ ನಾನಾ ಲೆಕ್ಕಾಚಾರಗಳು ಕಾಂಗ್ರೆಸ್ನಲ್ಲಿದೆ ಅನ್ನೋ ಆರೋಪ ಇದೆ. ಅದಕ್ಕೆ ತಕ್ಕಂತೆ ಕೇರಳದಲ್ಲಿ ರಾಹುಲ್ ಗಾಂಧಿಗೆ ಬೆಂಬಲವೂ ಹಾಗೆ ಇತ್ತು. ಆದ್ರೆ ಒಂದೇ ಒಂದು ದುರಂತ ರಾಹುಲ್ ರಾಜಕೀಯವನ್ನ ಗಡಗಡ ಅಲ್ಲಾಡಿಸ್ತಾ ಇದೆ. Kerala Wayanad taken for granted ಅನ್ನೋ ಹಾಗಿತ್ತು. ಆದ್ರೆ ಈಗ ಮತ್ತೆ ವಯನಾಡಿಗೆ ಬರಬೇಕು ಅಂದ್ರೆ ಗುಂಡಿಗೆ ಗಟ್ಟಿಯಾಗಿ ಇಟ್ಕೊಳ್ಬೇಕು ಅನ್ನೋ ಹಾಗಾಗಿದೆ. ಆಗಿದ್ದೇನು ಅನ್ನೋದನ್ನ ವಿವರಿಸ್ತಾ ಹೋಗ್ತೀವಿ. ಎಲ್ರಿಗೂ ತಿಳಿದಿರೋ ಹಾಗೆ ಭೂಕುಸಿತ ಘಟನೆ ಸಂಭವಿಸಿ ಮೂರು ನಾಲ್ಕು ದಿನಗಳ ಬಳಿಕ ವಯನಾಡಿಗೆ ರಾಹುಲ್ ಹಾಗೂ ಪ್ರಿಯಾಂಕಾ ಬಂದಿದ್ರು ಅಂತ. ಬಂದವರು ಫುಲ್ ಸೆಕ್ಯೂರಿಟಿ ಜೊತೆಗೆ ರೈನ್ ಕೋಟ್ ಹಾಕಿ ಒಂದೆರಡು ಹೆಜ್ಜೆ ಹಾಕಿ ಫೋಟೋಗಳನ್ನ ವೈರಲ್ ಮಾಡ್ಕೊಂಡ್ರು. ಆದರೆ ಅದಾದ ಬಳಿಕ ಕಾರ್ನಲ್ಲಿ ಕುಳಿತು ಯಾವ ಕಡೆಗಳಲ್ಲಿ ವೆಹಿಕಲ್ ಮಾತ್ರ ಓಡಾಡೋದಕ್ಕೆ ದಾರಿ ಇತ್ತೋ ಅಲ್ಲಿ ಮಾತ್ರ ಓಡಾಡ್ತಾ ಇದ್ರು. ಇದನ್ನ ನೋಡಿ ರೊಚ್ಚಿಗೆದ್ದ ಜನರು ರಾಹುಲ್ ಬೆನ್ನತ್ತಿದ್ದಾರೆ. ರಾಹುಲ್ ಕುಳಿತಿದ್ದ ವಾಹನವನ್ನ ಬೆನ್ನತ್ತೋ ವ್ಯಕ್ತಿಯೊಬ್ಬರು ಕೆಳಗಿಳಿಯುವಂತೆ ತರಾಟೆಗೆ ತೆಗೆದುಕೊಳ್ತಾರೆ. ನಾವು ನಿಮಗೆ ವೋಟ್ ಹಾಕಿ ಲೋಕಸಭಾ ಸದಸ್ಯರನ್ನ ಮಾಡಿದ್ರೆ ನೀವು ಟೂರಿಸ್ಟ್ ಬಂದ ಹಾಗೆ ಬರ್ತೀರಾ, ಕಾಲು ಕೆಸರಾಗುತ್ತೆ ಅಂತ ಕಾರೊಳಗೆ ಕುಳಿತುಕೊಳ್ತೀರಾ ಅಂತ ಚೆನ್ನಾಗಿ ಜಾಡಿಸಿದ್ದಾರೆ. ನಮಗೆ ಟೂರಿಸ್ಟ್ ರೀತಿ ಬೇಕು ಅಂದಾಗ ಬಂದು ಹೋಗೋ ನಾಯಕರು ಬೇಕಾಗಿಲ್ಲ ಅಂತ ಎದುರೆದುರೇ ನಿಂತು ಉಗಿದಿದ್ದಾರೆ. ಅಂದಹಾಗೆ ಈ ಮಟ್ಟಕ್ಕೆ ರೊಚ್ಚಿಗೆದ್ದಿರೋದು ಕಾಂಗ್ರೆಸ್ ಬೆಂಬಲಿಸೋ ವ್ಯಕ್ತಿ ಅನ್ನೋದು ಜಗಜ್ಜಾಹೀರಾಗಿದೆ. ಆದ್ರಿಂದ ಇದನ್ನ ತಿರುಚೋದಕ್ಕೂ ಅವಕಾಶ ಇಲ್ಲದಂತಾಗಿದೆ. ಇನ್ನು ಇಷ್ಟಕ್ಕೆ ಸುಮ್ಮನಾಗದ ಆ ವ್ಯಕ್ತಿ ಕಿಟಕಿ ಪಕ್ಕ ನಿಂತು ಸರಿಯಾಗಿ ಉಗಿದಿದ್ದಾರೆ. ಈ ನಾಟಕ ಮಾಡೋದಕ್ಕೆ ಯಾಕೆ ಬರಬೇಕಿತ್ತು? ನಾಯಕ ಅಂದ್ರೆ ಕೇವಲ ಖುಷಿಯಾದ ಸಮಯದಲ್ಲಿ ಜೊತೆಗಿರೋನಲ್ಲ, ಕಷ್ಟ ಸುಖ ಎಲ್ಲಾ ಸಮಯದಲ್ಲೂ ಜೊತೆಗೆ ನಿಂತು ಜನರ ಮಧ್ಯೆ ಇರೋನು. ಈ ರೀತಿ ಮಾಡೋದಕ್ಕ ನಾವು ನಿಮ್ಮನ್ನ ಗೆಲ್ಲಿಸಿದ್ದು ಅಂತ ಚೆನ್ನಾಗಿ ಉಗಿದಿದ್ದಾರೆ. ಆ ವ್ಯಕ್ತಿ ಕಾರ್ ಪಕ್ಕ ನಿಂತು ಚೆನ್ನಾಗಿ ಬೈತಾ ಇದ್ರೆ ರಾಹುಲ್ ಕಿಟಕಿಯಿಂದ ಆಚೆ ನೋಡ್ಕೊಂಡು ಕೇಳಿಯೂ ಕೇಳದಂತೆ ವರ್ತಿಸ್ತಾ ಇದ್ರು.
ಇದು ಕೂಡ ಜನರನ್ನ ಇನ್ನಷ್ಟು ರೊಚ್ಚಿಗೆಬ್ಬಿಸಿದೆ. ಪರಿಸ್ಥಿತಿ ಕೈಮೀರಿ ಹೋಗ್ತಾ ಇದ್ದಂತೆ ಕಾರನ್ನ ಮೆಲ್ಲಕ್ಕೆ ಅಲ್ಲಿಂದ ತೆಗೆದುಕೊಂಡು ಹೋಗಿ ರಾಹುಲ್ ಎಸ್ಕೇಪ್ ಆಗಿದ್ದಾರೆ. ಸಾಮಾಜಿಕ ಜಾಲತಾಣಗಳಲ್ಲಿ ಈ ವಿಡಿಯೋ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಅಂದಹಾಗೆ ಜನರಿಗೆ ಇದೊಂದೇ ಕಾರಣಕ್ಕೆ ಸಿಟ್ಟು ಬಂದಿರೋದಲ್ಲ, ತಮ್ಮ ಪಾಡಿಗೆ ತಾವು ರಕ್ಷಣಾ ಕಾರ್ಯದಲ್ಲಿ ತೊಡಗಿಕೊಂಡಿದ್ರು. ರಾಹುಲ್ ಬಂದಿದ್ದೇ ತಡ ರಕ್ಷಣಾ ಕಾರ್ಯವನ್ನ ಸ್ಥಗಿತ ಮಾಡಲಾಗುತ್ತೆ. ರಾಹುಲ್ ಓಡಾಡೋ ಎಲ್ಲಾ ಜಾಗಗಳಲ್ಲೂ ಕಾರ್ಯಾಚರಣೆಯನ್ನ ತಾತ್ಕಾಲಿಕವಾಗಿ ಸ್ಥಗಿತ ಮಾಡಲಾಗುತ್ತೆ. ಯಾರಾದ್ರೂ ಮಣ್ಣಡಿ ಸಿಲುಕಿಕೊಂಡು ಇನ್ನೂ ಬದುಕಿದ್ದಿದ್ರೆ ಅವರನ್ನ ಉಳಿಸೋಣ ಅನ್ನೋ ನಿಟ್ಟಿನಲ್ಲಿ ಜನರು ಜೀವದ ಹಂಗು ತೊರೆದು ಕೆಲಸ ಮಾಡ್ತಾ ಇದ್ರೆ ರಾಹುಲ್ ಬಂದು ಅದಕ್ಕೂ ಕಲ್ಲು ಹಾಕಿದ್ರು. ಅದು ರಾಹುಲ್ ಬರ್ತಾ ಇದ್ದ ಹಾಗೆ ಸುತ್ತಮುತ್ತ ಹತ್ತಾರು ಕ್ಯಾಮರಾಮೆನ್ಗಳ ಇದ್ದಿದ್ದನ್ನ ಗಮನಿಸಿದ್ದಾರೆ ಜನರು. ಮೊದಲೇ ರೊಚ್ಚಿಗೆದ್ದಿದ್ದವರಿಗೆ ಇದು ಇನ್ನಷ್ಟು ಕೋಪವನ್ನ ತರಿಸುತ್ತೆ. ಒಬ್ಬ ವ್ಯಕ್ತಿ ಮೊದಲು ಆಕ್ರೋಶ ಹೊರಹಾಕ್ತಾ ಇದ್ದ ಹಾಗೆ ನೋಡ ನೋಡ್ತಾ ಸಾಕಷ್ಟು ಜನರು ಸೇರಿದ್ದಾರೆ. ಎಲ್ಲರೂ ರಾಹುಲ್ಗೆ ಗೋ ಬ್ಯಾಕ್ ಹೇಳೋದಕ್ಕೆ ಶುರು ಮಾಡ್ತಾರೆ. ಇನ್ನು ಇಲ್ಲೇ ಇದ್ರೆ ಕಷ್ಟವಾಗುತ್ತೆ ಅಂತ ರಾಹುಲ್ ಗಾಂಧಿ ಅಲ್ಲಿಂದ ಹೊರಟಿದ್ದಾರೆ. ಈ ವೇಳೆ ಪೊಲೀಸರು ಜನರನ್ನ ತಡೆಯೋದಕ್ಕೆ ಯತ್ನಿಸ್ತಾರೆ. ಆದ್ರೆ ಯಾವುದಕ್ಕೂ ಜಗ್ಗದ ಜನರು ಪೊಲೀಸರ ಮುಂದೆಯೇ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾರೆ. ವಿಷಯ ಏನಂದ್ರೆ, ಇದೇ ವಯನಾಡು ಹಾಗೂ ಕೇರಳದ ಜನರು ಮೋದಿಗೆ ಗೋ ಬ್ಯಾಕ್ ಹೇಳ್ತಾರೆ. ಈಗ ಅವರು ರಾಹುಲ್ಗೆ ಗೋ ಬ್ಯಾಕ್ ಹೇಳಿದ್ದಾರೆ. ಇಡೀ ದೇಶ Rahul Gandhi unfit for P M seat ಅನ್ನೋ ಅಭಿಪ್ರಾಯವನ್ನ ಹೊರಪಡಿಸಿದ್ರೆ, ರಾಹುಲ್ ಪ್ರಧಾನಿ ಆಗ್ಬೇಕು ಅಂತ ದೊಡ್ಡ ಮಟ್ಟದಲ್ಲಿ ಬಯಸೋ ಏಕೈಕ ರಾಜ್ಯ ಕೇರಳ. ಮೋದಿ ಹಾಗೂ ಬಿಜೆಪಿಯನ್ನ ಉತ್ತರ ಭಾರತದ ಪಕ್ಷ, ಹಿಂದಿ ಪಕ್ಷ, ನಮ್ಮ ರಾಜ್ಯದಲ್ಲಿ ಅವರಿಗೆ ಜಾಗ ಇಲ್ಲ ಅನ್ನೋದನ್ನ ಹೇಳ್ತಾ ಇದ್ರು. ಆದ್ರೆ ರಾಹುಲ್ಗೆ ಮಾತ್ರ ಯಾವತ್ತೂ ಹಿಂದಿ ಪಕ್ಷ, ಮಲಯಾಳಂ ಬರಲ್ಲ, ನಮ್ಮ ಜನ ಅಲ್ಲ ಅನ್ನೋದನ್ನ ಹೇಳೇ ಇರ್ಲಿಲ್ಲ. ರಾಹುಲ್ ವರನುಂಡೆ ಅಂತ ಮಲಯಾಳಂನಲ್ಲಿ ಹಾಡು ರಚಿಸಿ ಸ್ವಾಗತ ಮಾಡಿದ್ರು. ಈಗ ಇಂಥ ದುರ್ಗತಿ ಬಂದಾಗ ಪ್ರವಾಸಕ್ಕೆ ಬಂದ ಹಾಗೆ ರಾಹುಲ್ ಬರ್ತಾ ಇರೋದು ಜನರ ಆಕ್ರೋಶವನ್ನ ಹೆಚ್ಚಿಸ್ತಾ ಇದೆ. ಇನ್ನು ಇದು ರಾಜಕೀಯವಾಗಿ ರಾಹುಲ್ಗೆ ಎಫೆಕ್ಟ್ ಆಗುತ್ತಾ ಅನ್ನೋ ಬಗ್ಗೆಯೂ ಕೂಡ ಚರ್ಚೆಗಳಾಗ್ತಾ ಇದೆ. ಆಗ್ಲೇ ಹೇಳಿದ ಹಾಗೆ ಎರಡು ಕ್ಷೇತ್ರದಲ್ಲಿ ಗೆದ್ದ ರಾಹುಲ್ ವಯನಾಡಿಗೆ ರಾಜೀನಾಮೆ ನೀಡಿದಾಗ್ಲೇ ಜನರಿಗೆ ಬೇಸರ ಆಗಿತ್ತು ಅಂತ. ಯಾಕಂದ್ರೆ ಕಳೆದ ಬಾರಿ ಮೋದಿ ಅಲೆ ಹೇಗಿತ್ತು ಅಂದ್ರೆ ಉತ್ತರದಲ್ಲಿ ರಾಹುಲ್ ಗೆಲ್ಲೋದಕ್ಕೆ ಚಾನ್ಸೇ ಇಲ್ಲ ಅನ್ನೋ ಹಾಗಿತ್ತು. ಅಂತ ಸಂದರ್ಭದಲ್ಲಿ ರಾಹುಲ್ ಮರ್ಯಾದೆ ಉಳಿಸಿದ್ದೇ ವಯನಾಡು. ಅದಾದ ಬಳಿಕ ಈ ಬಾರಿಯೂ ಕೂಡ ದೊಡ್ಡ ಮತಗಳ ಅಂತರದಿಂದ ರಾಹುಲ್ ರನ್ನ ಗೆಲ್ಲಿಸಿದ್ದು ವಯನಾಡು ಜನ. ಇಷ್ಟಾದ್ರೂ ಅದೇ ಕ್ಷೇತ್ರಕ್ಕೆ ರಾಜೀನಾಮೆ ನೀಡ್ತಾರೆ ಅಂದ್ರೆ ಏನರ್ಥ ಅಂತ ಜನ ಮಾತಾಡ್ಕೊಂಡಿದ್ರು. ಕೊನೆಗೆ ಡ್ಯಾಮೇಜ್ ಕಂಟ್ರೋಲ್ ಅನ್ನೋ ಹಾಗೆ ಪ್ರಿಯಾಂಕಾ ವಾದ್ರಾ ಅಲ್ಲಿಗೆ ಬರ್ತಾರೆ ಅಂತ ಹೇಳಿ ಒಂದೇ ಕಲ್ಲಿಗೆ ಎರಡು ಹಕ್ಕಿ ಹೊಡೆಯೋ ಕೆಲಸ ಮಾಡಿದ್ರು. ಆದ್ರೆ ಈಗಿನ ಬೆಳವಣಿಗೆಗಳನ್ನ ನೋಡ್ತಾ ಇದ್ರೆ ಪ್ರಿಯಾಂಕಾಗೆ ಎಲೆಕ್ಷನ್ ಎಫೆಕ್ಟ್ ಆಗಲಿದೆಯಾ ಅನ್ನೋ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಸದ್ಯ ಜನರ ಮನಸ್ಸಲ್ಲಿ ಬಂದಿರೋದು ಏನಂದ್ರೆ ಗಾಂಧಿ ಕುಟುಂಬ ತಮ್ಮ ಕಷ್ಟಕ್ಕೆ ಬರೋದಿಲ್ಲ ಅಂತ. ಹಾಗಂದ ಮಾತ್ರಕ್ಕೆ ಇದು ಎಲೆಕ್ಷನ್ ನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಎಫೆಕ್ಟ್ ಆಗುತ್ತೆ ಅಂತಲೂ ಹೇಳೋಕೆ ಸಾಧ್ಯವಿಲ್ಲ. ಯಾಕಂದ್ರೆ ವಯನಾಡಲ್ಲಿ ಮುಸ್ಲಿಂ ಜನಸಂಖ್ಯೆ ಹೆಚ್ಚಿರೋದ್ರಿಂದ ಕಾಂಗ್ರೆಸ್ಗೆ ಹೆಚ್ಚಿನ ವೋಟ್ ಬಂದೇ ಬರುತ್ತೆ. ಇನ್ನು ಅಲ್ಲಿನ ಹಿಂದೂಗಳಿಗೆ ಹಿಂದೂ ಅನ್ನೋ ಪದ ಕೇಳಿದರೆ ಆಗೋದಿಲ್ಲ. ಆದ್ರಿಂದ ಅವರು ಕೂಡ ಕಾಂಗ್ರೆಸ್ ಅಥವಾ ಕಮ್ಯುನಿಸ್ಟ್ಗೆ ವೋಟ್ ಹಾಕ್ತಾರೆ. ಬೈ ಎಲೆಕ್ಷನ್ ನಲ್ಲಿ ದೊಡ್ಡ ಮಟ್ಟದ ಅಂತರದಿಂದ ಅಲ್ಲದೆ ಇದ್ರೂ ಸಣ್ಣ ಅಂತರದಿಂದಲಾದ್ರೂ ಗೆದ್ದೇ ಗೆಲ್ತಾರೆ ಅಂತ ಜನರು ಹೇಳ್ತಾ ಇದ್ದಾರೆ. ಇಷ್ಟೆಲ್ಲ ಗೊತ್ತಿದ್ಮೇಲೂ ಅಲ್ಲಿಯ ಜನರ ರಕ್ಷಣೆಗೆ ಬಿಜೆಪಿ ಹಾಗೂ ಆರ್ ಎಸ್ ಎಸ್ ಕೆಲಸ ಮಾಡೋ ಅಗತ್ಯ ಇತ್ತ ಅನ್ನೋದು ಕೂಡ ಇನ್ನು ಕೆಲವರ ವಾದ.
ಆದ್ರೆ ಕಳೆದ ಕೆಲ ದಿನಗಳಿಂದ ಸಂಸತ್ನಲ್ಲಿ ದೊಡ್ಡ ಮಟ್ಟದಲ್ಲಿ ಅಬ್ಬರಿಸ್ತಾ ಇದ್ದ ರಾಹುಲ್ ಗಾಂಧಿಗೆ ಈ ಘಟನೆಯಿಂದ ತೀವ್ರ ಮುಖಭಂಗ ಆಗಿದ್ದಂತೂ ಸುಳ್ಳಲ್ಲ. ಇನ್ನು ಇದೆಲ್ಲದರ ಮಧ್ಯೆಯೂ ಒಂದಷ್ಟು ಜಾಗಗಳಿಗೆ ವಿಸಿಟ್ ನೀಡಿದ ರಾಹುಲ್ ಬಳಿಕ ಮಾಧ್ಯಮಗಳೊಂದಿಗೆ ಮಾತನಾಡಿದರು. ಶೀಘ್ರದಲ್ಲೇ ಕಾಂಗ್ರೆಸ್ ಕಡೆಯಿಂದ ನೂರು ಮನೆಗಳನ್ನ ಕಟ್ಟಿಕೊಡಲಾಗುತ್ತೆ, ಕೇಂದ್ರ ಸರ್ಕಾರದ ಜೊತೆಗೆ ಮಾತನಾಡಿ ತುರ್ತು ಪರಿಹಾರ ತಲುಪುವಂತೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಆದ್ರೆ ಇದರ ಉದ್ದೇಶ ಬೇರೆಯೇ ಇದೆ ಅಂತಲೂ ಚರ್ಚೆ ಆಗ್ತಾ ಇದೆ. ತುರ್ತು ಸಹಾಯ ಮಾಡಿದರೆ ಜನ ಮರೀತಾರೆ, ಆದ್ರೆ ಈಗ ಮನೆ ಕಟ್ಟಿಸ್ಕೊಡೋದೇ ಬೇಡ. ಜನ ಮನೆ ಕಟ್ಟಿಕೊಡ್ಲಿಲ್ಲ ಅಂತ ದೂರಿದಾಗ ಮೋದಿ ಸರ್ಕಾರ ಹಣ ಕೊಡ್ತಾ ಇಲ್ಲ ಅಂತ ಅವರ ಮೇಲೆ ಎತ್ತಾಕ್ಬೋದು ಅಂತ ಹೇಳಲಾಗ್ತಾ ಇದೆ. ಹೇಗೂ ಕೇರಳ ಜನರಿಗೆ ದೇಶದ ಪ್ರಧಾನಿ ಕಂಡ್ರೆ ಆಗೋದಿಲ್ಲ. ರಾಹುಲ್ ಮಾತನ್ನ ಬೇಗ ನಂಬ್ತಾರೆ. ಆಮೇಲೆ ಇದೇ ವಿಚಾರ ಇಟ್ಕೊಂಡು ಪಾಲಿಟಿಕ್ಸ್ ಮಾಡಿ ಬೈ ಎಲೆಕ್ಷನ್ ನಲ್ಲಿ ಇದೇ ವಿಚಾರವನ್ನ ಮುಂದೆ ತಂದು ಒಂದಷ್ಟು ಆಯ್ದ ಜನರ ಕೈ ಬಿಸಿ ಮಾಡಿದ್ರೆ ಮತ್ತೆ ವಯನಾಡನ್ನ ಉಳಿಸ್ಕೊಳ್ಬೋದು ಅನ್ನೋ ಲೆಕ್ಕಾಚಾರ ನಡೆದಿದೆ ಅಂತಲೂ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಕೇರಳದಲ್ಲಿ ಇಂಥದ್ದೊಂದು ಜನಾಕ್ರೋಶ ಬರಬಹುದು ಅಂತ ರಾಹುಲ್ ಗಾಂಧಿ ಕನಸು ಮನಸ್ಸಲ್ಲೂ ನೆನೆಸಿರ್ಲಿಲ್ಲ ಅನ್ಸುತ್ತೆ. ಚಿನ್ನದ ಚಮಚ ಬಾಯಿಗೆ ಇಟ್ಟುಕೊಂಡು ಬೆಳೆದ ವ್ಯಕ್ತಿ ಕೆಸರಲ್ಲಿ ಕಾಲಿಡೋದಕ್ಕೆ ಒಪ್ಪೋದಿಲ್ಲ ಅನ್ನೋದು ಕಾಮನ್ ಸೆನ್ಸ್. ಬುದ್ಧಿವಂತ ಜನರಿಗೆ ಈ ಚಿಕ್ಕ ವಿಷಯ ಅರ್ಥ ಆಗಿಲ್ವಲ್ಲ ಅನ್ನೋದು ಜನರ ಅನಿಸಿಕೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.